Hi guys, welcome back to my channel. ಇವತ್ತಿನ ವ್ಲಾಗ್ ಅನ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮ್ ಬಂದು ಈವ್ನಿಂಗ್ ಫೈವ್ ಓ ಕ್ಲಾಕ್ ಆಯಿತು. ಇವತ್ತು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಪ್ರಾಗ್ಯಂಗೆ ಎಕ್ಸಾಮ್ ಉಂಟಲ್ಲ, ಹಾಗಾಗಿ ಸ್ವಲ್ಪ ಅವಳಿಗೆ ಸ್ಟಡಿ ಮಾಡಿಸ್ಲಿಕ್ಕೆ ಉಂಟು. ರಜಾ ಇದ್ದಾಗ ಬೇರೆ ಟೈಮ್ ನಮಗೆ ಅಷ್ಟು ಟೈಮ್ ಸಿಗುದಿಲ್ಲ. ಹಾಗೆ ಸ್ವಲ್ಪ ಸ್ವಲ್ಪ ಅವ್ರು ಎನಿ ಟೈಮ್ ಏನು ಓದೋದಿಲ್ಲ, ಆದರೂ ಸ್ವಲ್ಪ ಟೈಮ್ ಓದಿಸ್ಬೇಕಲ್ವಾ. ಹೇಗಾದ್ರೂ ಮಾಡಿ ಅವರಿಗೆ ಪೂಸಿ ಹೊಡೆದು ಕೂರಿಸ್ಕೊಂಡೆಲ್ಲ ಓದಿಸ್ಬೇಕು. ಹಾಗೆ ಒಂದು ಜೋಳ ತಂದಿದ್ದಿತ್ತು, ಹಾಗೆ ಅದನ್ನ ಈಗ ಬೇಯಿಸುವ ಅಂತ ಹೇಳಿ ಸಂಜೆ ಸ್ನ್ಯಾಕ್ಸಿಗೆ ಪ್ರಾಗ್ಯನಿಗೆ ಸ್ನಾನ ಮಾಡಿಸಿ, ಇವತ್ತು ಪ್ರಾಗ್ಯನ ಸ್ನಾನ ಮಾಡುದು, ಬಕೆಟಲ್ಲಿ ನೀರು ಹಾಕಿ ಕೊಟ್ಟು ಬಂದಿದ್ದೇನೆ. ಹಾಗೆ ನೀರಲ್ಲಿ ಆಟ ಆಡ್ತಾ ಇದ್ದಾಳೆ. ಈಗ ಹೋಗಿ ಆ ಕರ್ಕೊಂಡು ಬರಬೇಕು, ಮೈಯೆಲ್ಲ ಒರೆಸಿ. ಇವತ್ತು ಇದೆಲ್ಲ ತೆಗೆಯುವುದಿಲ್ಲ, ಸ್ಟೀಮರಲ್ಲಿ ಅನ್ನ ತೆಗ್ದಿಟ್ಟಿದ್ದೀನಿ, ಹಾಗಾಗಿ ಹೀಗೆ ಬೇಯಕ್ಕೆ ಹಾಕ್ತೀನಿ. ಈ ಸ್ವೀಟ್ ಕಾರ್ನ್ ಹೀಗೆ ತಿನ್ನಕ್ಕೆ ತುಂಬಾ ಸ್ವೀಟ್ ಸ್ವೀಟ್ ಆಗಿರ್ತದೆ. ಓಕೆ, ಇದನ್ನ ಬೇಯಕ್ಕೆ ಹಾಕ್ಬಿಟ್ಟು ಪ್ರಾಗ್ಯ ನಾನು ಬೇಗ ಕರ್ಕೊಂಡು ಬರ್ತೀನಿ, ಇಲ್ಲಾಂದ್ರೆ ಇನ್ನೊಂದು ಕಿತಾಪತಿ ಮಾಡ್ಬಿಡ್ತಾಳೆ. ಬೇಯಕ್ಕೆ ಹಾಕಿದ್ದೀನಿ, ಒಂದು ಪಾತ್ರೆ ಮುಚ್ಚಿಬಿಟ್ಟು ಬೇಯಿಸ್ಬಿಡೋಣ. ಏನಾಯ್ತು ನಿಂಗೆ? ಇತ್ನಿ ಟೈಮ್ ಪಡಾಯ ಪಡಾಯ ಬೋರ್ ಲಗ್ ರಹಾ ಹೈ. ಆ ಎಷ್ಟು ಕಿತ್ನಾ ಟೈಮ್ ಪಡಾಯ?
टेन टाइम पड़ेगा, मुझे बोर लग रहा है।
ಬೋರ್ ಲಗ್ ರಹಾ ಹೈ.
हम्म
ಹ್ಮ್ ಜ್ಯಾದಾ ಹೋ ಗಯಾ, ಜ್ಯಾದಾ ಹೋ ಗಯಾ. ಪ್ರಾಗ್ಯನ ಹಿಂದಿ ಹಿಂದಿ ಮಾತಾಡೋದು ಪ್ರಾಗ್ಯ. ಇತ್ನಿ ಟೈಮ್ ಪಡ್ಲಾ ಏನ್ ಹೇಳಿದ್ದು ಏನ್ ಹೇಳಿದ್ದು?
इतनी टाइम पर पढ़ना मुझे बोर लग रहा है।
ಹೌದಾ, ಭಾರಿ ಜೋರಾಗಿದ್ದಾಳೆ. ಸ್ವೀಟ್ ಕಾರ್ನ್ ಎಲ್ಲ ಬೆಂದಿದೆ, ಹಾಗೆ ಪ್ರಾಗ್ಯಂಗೆ ಬಿಡಿಸಿ ಕೊಡ್ತಾ ಇದ್ದೇನೆ. ಯಾಕಂದರೆ ಹೊಸ್ತು ಹಲ್ಲೆಲ್ಲ ಬರ್ತಾ ಇದೆ, ಹಾಗೆ ಹಲ್ಲೆಲ್ಲ ಸ್ವಲ್ಪ ನೋವು ಉಂಟು ಅವಳಿಗೆ, ಹಾಗಾಗಿ ನಾನು ಅವಳಿಗೆ ಬಿಡಿಸಿ ಕೊಡ್ತಾ ಇದ್ದೇನೆ. ಹಾಗೆ ತಿನ್ನಲಿಕ್ಕೆ ಆಗೋದಿಲ್ಲ ಅವಳಿಗೆ. ಹಾಗೆ ನನಗೆ ಸ್ಪೈಸಿ ಇಷ್ಟ, ಅವಳಿಗೆ ಉಪ್ಪು ಖಾರ ಏನೂ ಹಾಕಬಾರ್ದು, ನನಗೆ ಸ್ಪೈಸಿ ಆಗಿರಬೇಕು. ಹಾಗೆ ಮಲಗೋ ಟೈಮಲ್ಲಿ ನಾನು ವೀಡಿಯೋ ಮಾಡ್ತಾಯಿದ್ದೆ, ಅವಳು ಅದನ್ನು ನೋಡ್ಕೊಂಡು ಬೈತಾ ಇದ್ಲು, ಹಿಂದಿಯಲ್ಲಿ ಮಾತಾಡ್ತಾ ಇದ್ಲು, ನನಗೆ ಬೈತಾ ಇದ್ಲು, ಏನೇನೋ ಮಲಗಕ್ಕೂ ಬಿಡಲ್ಲ, ಮಲಗೋ ಟೈಮಲ್ಲೂ ವೀಡಿಯೋ ಮಾಡ್ತೀಯಾ ಹಾಗೆ ಹೇಗೆ ಅಂತ.
ಹಾಗೆ ಮಾರ್ನಿಂಗಿಂದ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ಪ್ರಾಗ್ಯಂದು ಬ್ಯಾಗ್ ಒಂದ್ಸಲ ಚೆಕ್ ಮಾಡ್ಕೊಳ್ತೀನಿ, ಇವತ್ತು ಯಾವ್ದ್ಯಾವುದು ಪೀರಿಯಡ್ ಇದೆ ಅವಳಿಗೆ, ಬುಕ್ಕೆಲ್ಲ ನೋಡಿ ಚೆಕ್ ಮಾಡಿ ಹಾಕ್ತೀನಿ. ಹಾಗೆ ಇವತ್ತು ಮಂಡೇ ಆಗಿರೋದ್ರಿಂದ ಪ್ರಾಗ್ಯಂಗೆ ಸ್ವಿಮ್ಮಿಂಗ್ ಕೂಡ ಉಂಟು. ಹಾಗೆ ಸ್ವಿಮ್ಮಿಂಗ್ ಡ್ರೆಸ್ಸು, ಟವಲು ಎಲ್ಲವನ್ನು ಹಾಕಿ ಬ್ಯಾಗಲ್ಲಿ ಇಡ್ತಾ ಇದ್ದೀನಿ. ಹಾಗೆ ಬ್ರೇಕ್ಫಾಸ್ಟ್ ಕೂಡ ರೆಡಿ ಆಯಿತು. ಪ್ರಾಗ್ಯಂಗೆ ಚಟ್ನಿ ಮತ್ತು ದೋಸೆ ಹಾಕ್ಕೊಡ್ತಾ ಇದ್ದೀನಿ. ಹಾಗೆ ಸ್ನ್ಯಾಕ್ಸ್ ಹಾಕ್ತಾ ಇದ್ದೀನಿ ಬಾಕ್ಸಿಗೆ. ಸ್ನ್ಯಾಕ್ಸಿಗೆ ಇವತ್ತು ಆರೆಂಜ್ ಹಾಕ್ತಾ ಇದ್ದೀನಿ. ಫ್ರೂಟ್ಸ್ ಏನಾದರೂ ಹಾಕಿದರೆ ತಿಂತಾಳೆ, ಬೇರೆ ಏನಾದರೂ ಅಂದರೆ ದೋಸೆ ಎಲ್ಲ ಮಾಡಿ ಹಾಕಿದರೆ ಅವಳು ಇಷ್ಟಪಡೋದಿಲ್ಲ. ಹಾಗಾಗಿ ನಾನು ಆದಷ್ಟು ಅವಳಿಗೆ ಫ್ರೂಟ್ಸೇ ಹಾಕ್ತೀನಿ. ಅವ್ರಿಗೇನು ಇಷ್ಟನೋ ಅದನ್ನು ಹಾಕಬೇಕಲ್ವ. ದೋಸೆ ಎಲ್ಲ ಹಾಕಿದರೆ ಸುಮ್ಮನೆ ವಾಪಸ್ ತಗೊಬರ್ತಾಳೆ, ಫ್ರೂಟ್ಸ್ ಎಲ್ಲ ಹಾಕಿದರೆ ಇಷ್ಟಪಟ್ಟು ತಿಂತಾಳೆ. ಅದಕ್ಕೋಸ್ಕರ ನಾನು ಅವಳಿಗೆ ಜಾಸ್ತಿ ಪ್ರಿಫರೆನ್ಸ್ ಫ್ರೂಟ್ಸಿಗೆ ಕೊಡ್ತೀನಿ. ಅದಕ್ಕೆ ಅಂದರೆ ಜಂಕ್ ಫುಡ್ ಎಲ್ಲ ಕೊಡುವಾಗಿಲ್ಲ ಅಲ್ಲ ಸ್ಕೂಲಿಗೆ, ಅದಕ್ಕಿಂತ ಇದು ಬೆಟರ್ ಅಂತ ಅನಿಸುತ್ತೆ ನನಗೆ. ಹಾಗೆ ಇವಾಗ ಪ್ರಾಗ್ಯನ ಬಿಡಲಿಕ್ಕೆ ಬಂದೆ. ಇನ್ನೂ ಬಸ್ ಬರಲಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀವಿ. ಓಕೆ, ಪ್ರಾಗ್ಯನನ್ನು ಬಿಟ್ಟು ಸ್ನಾನ ಮಾಡಿ ಬಂದೆ. ಇವಾಗ ಒಂದು ಮಾಯ್ಶ್ಚರೈಸರ್ ಅಪ್ಲೈ ಮಾಡುವ. ಹಾಗೇನು ದೋಸೆ ಮಾಡ್ಕೋಬೇಕು. ಹಾಗೆ ನಿನ್ನೆ ಕೂಡ ಬಟ್ಟೆ ವಾಶ್ ಮಾಡಿಲ್ಲ, ಇವತ್ತು ಬಟ್ಟೆ ವಾಶ್ ಮಾಡಬೇಕು. ಹಾಗೆ ನನ್ನ ಕರಿಮಣಿ ಸರದ ಬಗ್ಗೆ ಇನ್ಫಾರ್ಮೇಷನ್ ಕೇಳಿದ್ರೊಬ್ರು. ಸೊ ಟಿಫನ್ ಎಲ್ಲ ಆದಮೇಲೆ ಅದರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟು ವಿಡಿಯೋನ ಎಂಡ್ ಮಾಡ್ಕೊಂಡು ಹೋಗ್ತೀನಿ ಆಯಿತಾ. ಓಕೆ, ಇವಾಗ ಮಾಯ್ಶ್ಚರೈಸರ್ ಹಾಕಿ ಆಯಿತು. ಈ ಗಾಳಿಗಂತೂ ನಿಮ್ಮ ಇಡೀ ಬಾಡಿಗೆ ಮಾಯ್ಶ್ಚರೈಸರ್ ಹಾಕ್ಬೇಕು. ಫಸ್ಟು ಗಾಳಿ ಉಂಟು, ಮುಖ ಎಲ್ಲ ಫುಲ್ ಡ್ರೈ ಆಗುತ್ತೆ, ಸ್ಕಿನ್ ಕೂಡ ಡ್ರೈ ಆಗುತ್ತೆ. ವಿಂಟರ್ ಸೀಸನ್ ಶುರು ಆಯ್ತಲ್ಲ, ಹಾಗಾಗಿ. ಹಾಗೆ ಸ್ವಲ್ಪ ಸನ್ಸ್ಕ್ರೀನನ್ನು ಹಾಕುವ. ಡೈಲಿ ಹಾಕುದಿಲ್ಲ ನಾನು, ಇವತ್ತು ಬಟ್ಟೆ ಎಲ್ಲ ವಾಶ್ ಮಾಡೋಕ್ಕಿದ್ದೆ, ಹೇಗೂ ಬಿಸಿಲಿಗೆ ಹೋಗ್ತೀನಲ್ವ, ಹಾಗಾಗಿ ಸ್ವಲ್ಪ ದಿವಸ ಯೂಸ್ ಮಾಡಿ ನೋಡೋಣ, ಸ್ಕಿನ್ನಲ್ಲಿ ಏನಾದರೂ ಚೇಂಜಸ್ ಆದರೆ ಗೊತ್ತಾಗ್ತದಲ್ವ. ಸ್ವಲ್ಪ ದಿವಸ ಅಪ್ಲೈ ಮಾಡೋಣ ಅಂತ ಹೇಳಿ ಡೈಲಿ ಅಪ್ಲೈ ಮಾಡ್ತಾ ಇದ್ದೀನಿ. ನೋಡುವ ಎನಿ ಚೇಂಜಸ್ ನಿಮಗೆ ನಾನು ಹೇಳ್ತೀನಿ.
ಓಕೆ, ಸನ್ಸ್ಕ್ರೀನ್ ಹಾಕಿ ಆಯಿತು, ಮಾಯ್ಶ್ಚರೈಸರ್ ಹಾಕಿ ಆಯಿತು, complete morning skin care ready ಆಯಿತು. ಈಗ ಹೋಗಿ ದೋಸೆ ಮಾಡಿಕೊಂಡು ಟಿಫನ್ ಮಾಡ್ತೀನಿ, ಮತ್ತೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಓಕೆ, ಇವತ್ತು ನಮ್ಮ ಮನೇಲಿ ಉದ್ದಿನ ದೋಸೆ, ಹಾಗೆ ಪ್ರಾಗ್ಯ ಒಂದು ದೋಸೆ ತಿನ್ನೋದು ಅಷ್ಟೇ, ತಿಂದ್ಕೊಂಡು ಸ್ಕೂಲಿಗೆ ಹೋದ್ಲು. ಮೊದಲೆಲ್ಲ ನನಗೆ ಈ ಮಾಯ್ಶ್ಚರೈಸರ್ ಮತ್ತು ಸನ್ಸ್ಕ್ರೀನ್ ಎಲ್ಲ ಹಾಕೋದಂದ್ರೆ ಅಯ್ಯೋ ಮುಖ ಎಲ್ಲ ನನಗೆ ಮುಖ ಕ್ಲೀನ್ ಆಗಿರ್ಬೇಕಾಯ್ತಾ ಮನೆಯಲ್ಲಿ, ಅಂದರೆ ಏನೂ ಇರಬಾರ್ದು ಅದರಲ್ಲಿ ಕ್ರೀಮ್ ಆ ಥರ. ಕೈಗಾದ್ರೂ ಅಷ್ಟೇ ನೋಡಿ, ನಾ ಮನೆಯಲ್ಲಿ ರಿಂಗ್ಸ್ ಎಲ್ಲ ಹಾಕುದಿಲ್ಲ ಗೋಲ್ಡ್, ಯಾಕಂದ್ರೆ ನನಗೆ ಅದು ಅನ್ಕಂಫರ್ಟೇಬಲ್ ಫೀಲ್ ಆಗುತ್ತೆ, ಏನು ಹಾಕಬಾರ್ದು, ಕೈಯಲ್ಲಿ ಏನು ಇರಬಾರ್ದು. ಹಾಗಾಗಿ ನಾನೇನು ಹಾಕ್ತಾ ಇಲ್ಲ, ಮುಖಕ್ಕೆಲ್ಲ ಹಾಕುದಂದ್ರೆ ನಂಗೆ ಇರಿಟೇಷನ್ ಆಗ್ತಾ ಇತ್ತು. ಸೊ ಇವಾಗ ಹಾಕಿ ಹಾಕಿ ಅಭ್ಯಾಸ ಆಗಿದೆ. ಇವಾಗ ನನಗೆ ನೈಟ್ ಕ್ರೀಮ್ ಅಥವಾ ಡೇ ಕ್ರೀಮ್ ಎಲ್ಲ ಹಾಕಿಲ್ಲ ಅಂದ್ರೆ ಏನೋ ಒಂಥರ ಕಳ್ಕೊಂಡಿರೋ ಫೀಲ್ ಆಗುತ್ತೆ. ಯಾವುದೇ ಆದ್ರೂ ನಾವು ಹಾಕ್ತಾ ಹಾಕ್ತಾ ಅದು ನಮ್ಮ ರೊಟೀನ್ ಆಗೋಗುತ್ತೆ. ಫಸ್ಟ್ ಒಂದ್ಸಲಿ ಮಾಡುವಾಗ ಅಯ್ಯೋ ಅದು ಹೇಗೆ ಆಗುತ್ತೆ, ನನಗೆ ಇರಿಟೇಷನ್ ಆಗುತ್ತೆ ಅನ್ಕೊಂತೀವಿ ಅಷ್ಟೇ, ಆಮೇಲೆ ಅಭ್ಯಾಸ ಆಗುತ್ತೆ. ನೋಡಿ ಸನ್ಸ್ಕ್ರೀನ್ ಹಾಕಿದ್ಮೇಲೆ ಮುಖ ಯಾವ ಥರ ಚೇಂಜ್ ಆಗಿದೆ ಅಂತೇಳಿ. ಓಕೆ, ಫಸ್ಟ್ ನಾನು ಟಿಫನ್ ಮಾಡ್ತೀನಿ, ಟೈಮ್ ಕೂಡ ಆಯಿತು. ಓಕೆ, ಟಿಫನ್ ಎಲ್ಲ ಮಾಡಿ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಒಬ್ರು ಕಮೆಂಟಲ್ಲಿ ಕೇಳಿದ್ರು ನಿಮ್ದು ಕರಿಮಣಿ ಎರಡು ಡಿಸೈನ್ ತೋರಿಸಿ ಅಂತ ಹೇಳಿ. ಅವರಿಗೆ ಹೇಳಿದ್ದೆ ನಾನು ಇವತ್ತಿನ ವಿಡಿಯೋದಲ್ಲಿ ಹಾಕ್ತೀನಿ, ನೀವು ನೋಡಿ ಅಂತ ಹೇಳಿ. ಯಾಕಂದ್ರೆ ನಮ್ಮ ವ್ಯೂವರ್ಸ್ ಏನೇ ಒಂದು ಕ್ವಶನ್ ಕೇಳಿ ಅದನ್ನ ನಾವು ಆ ಎಲ್ಲರಿಗೂ ಇಷ್ಟ ಇಲ್ಲ ಅಂದ್ರೂ ಯಾರಾದ್ರೂ ಒಬ್ರು ಕೇಳಿರ್ತಾರೆ, ಅವರಿಗೋಸ್ಕರ ಅದು ವಿಡಿಯೋ ಮಾಡ್ಲೇಬೇಕಾಗತ್ತೆ. ಯಾಕಂದ್ರೆ ನೀವೇ ನಮ್ಗೆ ಸಪೋರ್ಟ್, ಏನಂದ್ರೆ ನೀವು ನಮ್ ವಿಡಿಯೋ ನೋಡಿಲ್ಲ ಅಂದ್ರೆ ನಮ್ದೇನು ಇಲ್ಲ. ಆ ನೀವು ಯಾವ ಎಷ್ಟು ಸಪೋರ್ಟ್ ಮಾಡ್ತೀರೋ ಚೆನ್ನಾಗಿ ಅಷ್ಟು ನಾವು ಬೆಳೆಯಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನೀವು ಕೇಳಿದ್ರಿ, ಅದಕ್ಕೋಸ್ಕರ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನಾನು ಒಂದೊಂದೇ ತೋರಿಸ್ತೀನಿ. ಒಂದು ಕುತ್ತಿಗೆಯಲ್ಲಿ ಹಾಕೊಂಡಿದ್ದೀನಿ, ಅದು ಮತ್ತೆ ತೋರಿಸ್ತೀನಿ ಆಯ್ತಾ. ಯಾಕಂದ್ರೆ ಕುತ್ತಿಗೆ ತುಂಬಾ ಬೋರ್ ಬೋರ್ ಅನಿಸ್ತದೆ. ಹಾಗಾಗಿ ಫಸ್ಟ್ ಇದು ಲಾಂಗ್ ನಂದು ಕರಿಮಣಿ ಉಂಟಲ್ಲ, ಇದು ತೋರಿಸ್ತೀನಿ. ಇದು ನಾನು ತರ್ಟಿ ಏಯ್ಟ್ ಇಂಚಸ್ ಇಟ್ಟಿದ್ದೆ. ಇಲ್ಲಿ ನೋಡಿ, ಇದು ಮಾತ್ರ ತುಂಬಾ, ಇಲ್ಲಿ ನೋಡಿ ತುಂಬಾ ಚಿಕ್ಕ ಚಿಕ್ಕದು ಮಣಿ ಆಯ್ತಾ, ಅದು ಝೀರೋ ಸೈಜ್ ಅಂತ ಹೇಳ್ತಾರೆ. ಇದು ತರ್ಟಿ ಏಯ್ಟ್ ಉಂಟು ಲಾಂಗ್ ನಂದು. ಇದು ಪ ಕರಿಮಣಿದು ಪದಕ ಇಷ್ಟು ಉದ್ದ ಉಂಟಿದು. ಇದರದ್ದು ಕೊಂಡಿ ನೋಡಿ ಈ ತರ ಉಂಟು, ಈ ತರ. ಹಾಗೆ ಇದು ಬಂದ್ಬಿಟ್ಟು ನಾನು ಡೈಲಿ ಯೂಸ್ ಮಾಡಲ್ಲ, ಯಾವತ್ತಾದ್ರೂ ಹೊರಗಡೆ ಹೋಗ್ಬೇಕಾದ್ರೆ ಹಾಕೊಳ್ತೀನಿ ಅಷ್ಟೇ. ಯಾಕೆ ಹೊರಗಡೆ ಹೋಗ್ಬೇಕಾದ್ರೆ ನಾನು ಲಾಂಗ್ ಕರಿಮಣಿ ಹಾಕ್ತೀನಿ, ಶಾರ್ಟ್ ಯಾಕೆ ಹಾಕಲ್ಲ ಅಂತ ಈ ಕರಿಮಣಿ ತೋರಿಸುವಾಗ ಹೇಳ್ತೀನಿ ನಾನು. ಇದು ನಾನು ಎಲ್ಲಾದ್ರೂ ಹೊರಗಡೆ ಹೋಗುವಾಗ ಮಾತ್ರ ಹಾಕ್ತೀನಿ, ಮನೇಲಿ ಹಾಕುದಿಲ್ಲ. ಯಾಕಂದ್ರೆ ನೀವು ಇಷ್ಟು ಚಿಕ್ಕ ಸೈಜ್ ಕರಿಮಣಿ ಉಂಟಲ್ಲ, ನೀವು ಮನೆಯಲ್ಲಿ ಹಾಕ್ಲಿಕ್ಕೆ ಡೈಲಿ ಯೂಸ್ ಮಾಡಕ್ ಆಗಲ್ಲ. ಯಾಕಂದ್ರೆ ಇದು ತುಂಬಾ ಡೆಲಿಕೇಟ್ ಆಗಿದೆ, ಇದು ಕಟ್ಟಾಗಿ ಹೋಗುತ್ತೆ. ನೀವು ಹೊರಗಡೆ ಹೋಗ್ಬೇಕಾದ್ರೆ ಹಾಕ್ಬೋದು. ಮತ್ತೆ ಅಂತ ಅಂದ್ರೆ ಈ ಡೈಮಂಡ್ ಪೆಂಡೆಂಟ್ ಎಲ್ಲ ಬರುತ್ತಲ್ವಾ, ಅದಕ್ಕೆಲ್ಲ ಇದು ತುಂಬಾ ಸೂಟ್ ಆಗುತ್ತೆ. ಇದು ಚಿಕ್ಕ ಮಣಿ. ನನ್ನ ಕರಿಮಣಿ ನೋಡಿ ತುಂಬಾ ಜನ ಹೇಳಿದ್ರು ಇದೇ ತರ ಕರಿಮಣಿ ಮಾಡ್ಕೊಳ್ಳಂಗೆ ತುಂಬಾ ಇಷ್ಟ ತುಂಬಾ ಇಷ್ಟ. ಇದು ಬಿಚ್ಚಳೆ ಕರಿಮಣಿಯಲ್ಲಿ ಜೀರೋ ಸೈಜ್ ಆಯ್ತಾ. ಇದು ತುಂಬಾ ಜನರಿಗೆ ಇಷ್ಟ ಆಗ್ತದೆ. ಮತ್ತು ನೀವು ಇದನ್ನ ತುಂಬಾ ಲಾಂಗ್ ಆಗಿ ಮಾಡಿಸಿದಾಗ ಒಂದು ಕರಿಮಣಿ ಇದ್ರೆ ಸಾಕು. ನೀವು ಯಾವ್ದಾದ್ರು ಫಂಕ್ಷನ್, ತುಂಬಾ ಸಿಂಪಲ್ ಆಗಿರೋ ಫಂಕ್ಷನ್ಗೆ ಹೋಗ್ತೀನಿ ಅಂದ್ರೂ ಒಂದು ಕರಿಮಣಿ ಇದ್ರೆ ಸಾಕು. ನೀವು ಅದ್ರ ಜೊತೆ ಯಾವುದೇ ಗೋಲ್ಡ್ ಹಾಕ್ಬೇಕಂತ ಇಲ್ಲ, ಅಷ್ಟು ಲುಕ್ ಆಗಿ ಕಾಣುತ್ತೆ. ನೀವು ತುಂಬಾ ಚಿನ್ನ ಇರೋ ಕರಿಮಣಿ ಒಂದು ಮೂರ್ನಾಲ್ಕು ಐದು ಆರು ಪವನ್ ಹಾಕಿದ್ದು ಒಂದೇ, ಇದು ಒಂದು ಕರಿಮಣಿ ಹಾಕೋದು ಒಂದೇ, ಅಷ್ಟು ಲುಕ್ ಬರ್ತದೆ. ಇದು ಬಿಚ್ಚಳೆ ಕರಿಮಣಿ ಜೀರೋ ಸೈಜ್ ಮಾತ್ರ. ಇದು ನಿಮ್ಗೆ ಡೈಲಿ ಯೂಸ್ ಮಾಡಕ್ಕಾಗಲ್ಲ. ನನ್ನ ಹತ್ರ ತುಂಬಾ ಜನ ಕೇಳಿದ್ರು, ಆ ನೀವಿದು ಡೈಲಿ ಯೂಸ್ ಮಾಡ್ತೀರಾ, ನಿಮ್ ಕರಿಮಣಿ ತುಂಬಾ ಇಷ್ಟ ಇಷ್ಟ ಅಂತ ತುಂಬಾ ಜನ ಕೇಳಿದ್ರೆ ಆಯ್ತಾ. ಬಟ್ ಇದನ್ನ ನೀವು ಡೈಲಿ ಯೂಸ್ ಮಾಡಕ್ಕಾಗಲ್ಲ. ಇನ್ನೂ ಒಂದ್ಸಲ ತೋರಿಸ್ತೀನಿ ನೋಡಿ, ಹೀಗುಂಟು, ಹೀಗೆ ಝೀರೋ ಸೈಜ್ ಇದು. ಇದು ನಾನು ರೆಡಿ ತಗೊಂಡಿದ್ದು ಜಾಯ್ ಆಲುಕಾಸ್ ಅಲ್ಲ, ಜಾಸ್ ಆಲುಕಾಸ್ ಅಲ್ಲಿ ತಗೊಂಡಿದ್ದು ಇಲ್ಲೇ ಮ್ಯಾಂಗ್ಳೂರಲ್ಲಿ. ಇದೊಂದು ಒಂದು ಕಾಲ್ ಪವನ್ ಇದೆ ಅಷ್ಟೇ. ಬಟ್ ಇದು ರೆಡಿ, ನಾವು ಮಾಡಿಸಿದ್ದಲ್ಲ. ನೀವು ಡೈಲಿ ಯೂಸ್ ಮಾಡೋ ಬಿಚ್ಚಳೆ ಕರಿಮಣಿ ತಗೊಂತೀನಂದ್ರೆ ನೀವು ಮಾಡಿಸಿ, ಅಂದ್ರೆ ನಿಮ್ಮೂರಲ್ಲಿ ಶಾಪ್ಗಳಲ್ಲಿ ಮಾಡಿಸ್ಬಿಟ್ಟು ತಗೋಬಹುದು. ಬಟ್ ಇಷ್ಟು ನಿಮ್ಗೆ ಝೀರೋ ಸೈಜು ಸಿಗೋದು ಕಷ್ಟ. ಇದಕ್ಕಿಂತ ಸ್ವಲ್ಪ ದೊಡ್ಡ ಮಣಿ ಸಿಗ್ಬೋದು. ಝೀರೋ ಸೈಜಲ್ಲಿ ನೀವು ಹಾಕೋಬೇಕಂದ್ರೆ ಅದೇ ಡೈಲಿ ಯೂಸಿ ನೀವು ಒಂದು ಇಟ್ಕೊಂಡಿದ್ರೆ ಈ ತರದೊಂದು ಮಾಡಿಸ್ಕೋಬಹುದು, ಎಲ್ಲಾದ್ರೂ ಹೋಗುವಾಗ ಹಾಕ್ಬೋದು. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಇದನ್ನ ಬ್ಯಾಕ್ ಕ್ಯಾಮರಾದಲ್ಲೇ ನಿಮ್ಗೆ ಡಿಸೈನು ನೀಟಾಗಿ ತೋರಿಸ್ತೀನಿ. ಹಿಂಗೆ ತೋರಿಸಿದಾಗ ನಿಮ್ಗೆ ಗೊತ್ತಾಗಲ್ಲ, ಬ್ಯಾಕ್ ಕ್ಯಾಮರಾದಲ್ಲಿ ನಾನು ನೀಟಾಗಿ ತೋರಿಸ್ತೀನಿ ಇದ್ರ ಒಂದು ಡಿಸೈನ್. ಓಕೆ ಓಕೆ ನಾನು ಚಿಕ್ಕ ಕರಿಮಣಿ ತೆಗ್ದೆ, ಇವಾಗ ಇದು ಹಾಕೊಂಡೆ ನೋಡಿ, ಎಷ್ಟು ಲುಕ್ ಆಗಿ ಕಾಣುತ್ತೆ ಫೇಸಿಗೆ, ತುಂಬಾ ಚೆನ್ನಾಗಿ ಕಾಣುತ್ತೆ ಆ ಈ ಈ ಕರಿಮಣಿ. ಹಾಗೆ ನಾನು ಯಾಕೆ ಹೊರಗಡೆ ಹೋಗುವಾಗ ಶಾರ್ಟ್ ಕರಿಮಣಿ ಬಿಟ್ಟು ಲಾಂಗ್ ಹಾಕೊಂಡು ಹೋಗ್ತೀನಿ ಅಂತ ಹೇಳಿದ್ರೆ, ಇದು ಕೊಂಡಿ ಉಂಟಲ್ಲ, ಇದು ಸ್ವಲ್ಪ ನೋಡಿ, ಇದು ಬೇಗ ಈ ತರ ಹಾಕಿದಾಗ ಎಲ್ಲಾದ್ರೂ ಕಳ್ಚಿ ಹೋಗ್ತದೆ. ಇದನ್ನ ಮಲಗಿ ಎದ್ದಾಗೆಲ್ಲ ಕುತ್ತಿಗೆಯಿಂದ ಕಳ್ಚಿ ಇರ್ತದೆ. ಹಾಗಾಗಿ ಹೊರಗಡೆ ಹಾಕುವಾಗ ನಂಗೆ ಹೆದರಿಕೆ ಆಗ್ತದೆ. ಇದ್ರ ಕೊಂಡಿನೇ ಬೇರೆ, ಇದ್ರ ಕೊಂಡಿ ಈ ಟೈಪ್ ಇದೆ. ಇದು ನನಗೆ ಹೊರಗಡೆ ಹಾಕ್ ಹಾಕೊಂಡು ಹೋಗುವಾಗ ಹೆದರಿಕೆ ಆಗಿ ಎಲ್ಲಾದ್ರೂ ಹೋಗ್ಬಿಡುತ್ತೆ ಅಂತ ಹೇಳಿ ನಾನು ಇದನ್ನೇ ಹಾಕೊಂಡು ಹೋಗುದು ಜಾಸ್ತಿ. ಅಂದ್ರೆ ನಾವು ಹೊರಗಡೆ ಹೋಗ್ಬೇಕಾದ್ರೆ ನಮ್ಮ ತಲೆಯಲ್ಲಿ ಒಂದಿರುತ್ತೆ, ಆ ಮಗು ಕೈಯಲ್ಲಿರುತ್ತೆ ಅಥವಾ ಲಗೇಜ್ ಇರುತ್ತೆ, ಅಥವಾ ಎಲ್ಲಿಗೋ ಗಡಿ ಬಿಡಿ ಗಡಿ ಬಿಡಿ ಹೋಗ್ತಾ ಇರ್ತೀವಿ. ನಮ್ ಸರದ ಮೇಲೆಲ್ಲ ಕಾನ್ಸಂಟ್ರೇಷನ್ ಮಾಡಕ್ ಆಗಲ್ಲ ಅಷ್ಟು. ಎಲ್ಲಾದ್ರೂ ಹೋಯ್ತಂದ್ರೆ ಹೋಯ್ತಲ್ವಾ. ಇವ ಅವಾಗಿನ ರೇಟಲ್ಲಿ ಇದು ನೋಡಿ ಒಂದೂವರೆ ಪವನ್ ಇದೆ ಇದು. ಅವಾಗಿನ ರೇಟಲ್ಲಿ ಒಂದು ತರ್ಟಿ ಫೈವ್ ಫೋರ್ಟಿಗೆಲ್ಲ ಇದಾಗೋಗಿತ್ತು ಇದು ಕರಿಮಣಿ. ಇವಾಗ ನೀವು ಮಾಡಿಸ್ಬೇಕಂದ್ರೆ ಒಂದ್ ಲ್ಯಾಕ್ ಹತ್ರ ಬೇಕು ಇದನ್ನ ಮಾಡಿಸ್ಬೇಕಂದ್ರೆ. ಹಾಗಾಗಿ ಹೋದ್ರೆ ಹೋಯ್ತು, ಮಸ್ತ್ ಸಿಗೋದಿಲ್ಲ. ಸೊ ಹಾಗಾಗಿ ನಾನು ಹೊರಗಡೆ ಹೋಗುವಾಗ ಇದೇ ಕರಿಮಣಿಯನ್ನ ಹಾಕೊಳ್ತೀನಿ. ಮತ್ತೆ ಮನೇಲಿರುವಾಗ ನಂಗೆ ಇದು ಡೈಲಿ ಯೂಸ್ ಮಾಡೋಕ್ಕಾಗಲ್ಲ, ಹಾಗಾಗಿ ನಾನು ಈ ಕರಿಮಣಿಯನ್ನ ಮನೇಲಿ ಹಾಕೊಳ್ತೀನಿ. ಇದರ ಡಿಸೈನ್ ನಾನು ಬ್ಯಾಕ್ ಕ್ಯಾಮರಾದಲ್ಲಿ ನಿಮ್ಗೆ ನೀಟಾಗಿ ತೋರಿಸ್ತೀನಿ ನೋಡಿ, ಈ ತರ ಉಂಟು.
ನೋಡಿ, ಇದರದ್ದು ಪೆಂಡೆಂಟ್ ಬಂದು ಈ ಥರ. ಇದು ಕೂಡ ಅಲ್ಲೇ ನಾನು ಜಾಸ್ ಅಲುಕಾಸಲ್ಲಿ ತಗೊಂಡಿದ್ದು ಮ್ಯಾಂಗ್ಳೂರಲ್ಲಿ. ಇದು ಒಂದೂವರೆ ಪವನ್ ಇದೆ. ಅವಾಗೆಲ್ಲ ಕಮ್ಮಿ ಆಗಿತ್ತು, ಒಂದು ಆರು ವರ್ಷದ ಹಿಂದೆ ಮಾಡಿಸಿದ್ದೆ ಆಯ್ತಾ ಇದು. ನೋಡಿ ಈ ಥರ ಉಂಟು. ಬ್ಯಾಕ್ ಕ್ಯಾಮರಾದಲ್ಲಿ ನಿಮ್ಗೆ ನೀಟಾಗಿ ತೋರಿಸ್ತೀನಿ. ಚೆನ್ನಾಗಿದೆ, ಬಟ್ ಇದು ತುಂಬ ಚೆನ್ನಾಗಿದೆ. ಇದು ಕೂಡ ನಾನು ರೆಡಿ ತಗೊಂಡಿದ್ದು. ನಾನೆಷ್ಟು ಒಂದು ಸೆವೆನ್ ಅಲ್ಲ ಸಾರಿ, ನನ್ನ ಮದುವೆ ಆಗಿ ಸೆವೆನ್ ಆ್ಯಂಡ್ ಹಾಫ್ ಇಯರ್ಸ್ ಆಯಿತು. ಸಿಕ್ಸ್ ಇಯರ್ಸಿಂದ ನಾನು ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ, ಏನೂ ಆಗಲಿಲ್ಲ ಇಲ್ಲಿ ತನಕ. ನೀಟಾಗಿ ಎಲ್ಲೂ ಕಟ್ಟಾಗ್ದೇನೆ ಯೂಸ್ ಮಾ ಆಗಿಲ್ಲ, ಎಂಥಸ್ ಕೂಡ ಆಗಿಲ್ಲ. ಡೈಲಿ ಯೂಸ್ ಮಾಡ್ತೀನಿ ನಾನು. ಸೊ ಇದು ಆದ್ರೆ ಮಾತ್ರ ಸ್ವಲ್ಪ ನೀವು ಡೆಲಿಕೇಟ್ ಆಗಿದೆ, ತುಂಬ ಜಾಗ್ರತೆ ಕೇರ್ಫುಲ್ ಆಗಿ ನೋಡಬೇಕಾಗುತ್ತೆ. ಎಲ್ಲಾದರೂ ಫಂಕ್ಷನ್ಗೆ ಹೋದಾಗ್ಲೂ ತುಂಬ ಕೇರ್ಫುಲ್ ಆಗಿರ್ಬೇಕಿದು. ಎಲ್ಲಾದರೂ ಸಿಕ್ಬಿಟ್ರೆ ಎಲ್ಲ ಕಟ್ ಕಟ್ ಆಗಿ ಹೋಗುತ್ತೆ. ಆದರೆ ನೋಡಕ್ ಮಾತ್ರ ತುಂಬ ಸೂಪರ್ ಆಗಿ ಕಾಣುತ್ತೆ ಅಷ್ಟೇ. ಇದನ್ನ ನಾನು ಇವೆರಡನ್ನು ಬ್ಯಾಕ್ ಕ್ಯಾಮರಾದಲ್ಲಿ ನಿಮಗೆ ತೋರಿಸ್ತೀನಿ ಡಿಸೈನ್ ಹೇಗಿದೆ ಅಂತ. ನಿಮ್ಗೆ ಇಷ್ಟ ಆದರೆ ನೀವು ಮಾಡಿಸ್ಕೋಬಹುದು. ಬಟ್ ನಾನು ಹೇಳೋದಂದ್ರೆ ಈ ಬಿಚ್ಚಳೆ ಕರಿಮಣಿಯಷ್ಟು ನಿಮಗೆ ಚಂದ ಕಾಣೋದು ಯಾವುದೂ ಇಲ್ಲ, ತುಂಬಾ ಲುಕ್ಕ ಕಾಣೋದಿದು. ನಿಮ್ಗೆ ಗೋಲ್ಡ್ ಬೇಡ, ಎಂಥದ್ದು ಬೇಡ, ಒಂದು ಕರಿಮಣಿ ಇದ್ರೆ ಸಾಕಾಗುತ್ತೆ. ನೋಡಿ ನಾನು ಹಾಕಿದ್ದೀನಿ, ತುಂಬಾ ಸೂಪರ್ ಆಗಿ ಕಾಣುತ್ತೆ. ನನಗೆ ಬಿಚ್ಚಳೆ ಕರಿಮಣಿ ತುಂಬಾ ಇಷ್ಟ, ಹಾಗಾಗಿ ನಾನು ಅದನ್ನೇ ಮಾಡಿಸ್ಕೊಂಡೆ. ಬಟ್ ಇದು ಝೀರೋ ಸೈಜ್, ಹಾಗಾಗಿ ಡೆಲಿಕೇಟ್ ಆಗಿದೆ. ನೀವು ಬೇಕಾದ್ರೆ ಒಂದ್ ಸ್ವಲ್ಪ ಒಂಚೂರು ಮಣಿ ದೊಡ್ಡದ್ ಮಾಡಿ ನೀವು ಮಾಡಿಸಿ, ಮಾಡಿಸ್ಬಿಟ್ಟು ಹಾಕಿ, ಅವಾಗ ನಿಮ್ಗೆ ತುಂಬಾ ಚೆನ್ನಾಗಿ ಬರುತ್ತೆ. ನನ್ನ ತಮ್ಮನ ಹೆಂಡತಿಗೂ ಅವಳ ಬಿಚ್ಚಳಿ ಕರಿಮಣಿ ಮಾಡಿಸಿದ್ದ ಅವಳಿಗೆ, ಅವಳಿಗೆ ಸಹ ನಾವು ಬಿಚ್ಚಳೆ ಕರಿಮಣಿನೇ ಮಾಡಿಸಿ. ಹಾಗೆ ನನ್ನ ಕಸಿನ್ ಮದ್ವೆ ಆಯ್ತಲ್ಲ ನನ್ನ ತಂಗಿ, ಅವಳು ಕೂಡ ಅದೇ ಮಾಡಿಸಿದ್ದು. ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆ ನಿಮ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಇದೊಂದು ಒಂದು ಕಾಲ್ ಪವನ್ ಇದೆ, ಇದೊಂದು ಒಂದೂವರೆ ಪವನ್ ಇದೆ. ಇದಕ್ಕಿಂತ ಇದು ಚಿನ್ನ ಜಾಸ್ತಿ ಆಯ್ತಾ. ಹಾಗೆ ಇದು ಏನಿಲ್ಲ ಇದರಲ್ಲಿ, ಅಂದ್ರೆ ನಿಮ್ಗೆ ನೋಡಕ್ ಮಾತ್ರ ಲುಕ್ಕು, ಇದ್ರಲ್ಲಿ ಚಿನ್ನ ಏನು ಇರೋದಿಲ್ಲ, ಹಾಗೆ ನೋಡಕ್ ಮಾತ್ರ ಲುಕ್ ಅಷ್ಟೇ. I hope ನಿಮಗೆ ನೀವು ಕೇಳಿದಂಥ ಕ್ವಶನ್ಗೆ ಆನ್ಸರ್ ಸಿಕ್ಕಿದೆ ಅನ್ಕೊಳ್ಬೋದು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಏನಾದರೂ ನಿಮಗೆ ಏನಾದರೂ ಯಾವುದಾದ್ರೂ ವಿಷಯದ ಬಗ್ಗೆ ನಿಮಗೆ ಬೇಕಂತ ಇದ್ರೆ, ಇನ್ಫಾರ್ಮೇಶನ್ ಬೇಕಂತಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ತುಂಬ ಜನ ಕೇಳಿದ್ರು ಅದ್ರ ಬಗ್ಗೆ, ಒಂದೊಂದೇ ವ್ಲಾಗಲ್ಲಿ ನಾನು ವಿಡಿಯೋ ಮಾಡ್ತಾ ಹೋಗ್ತೀನಿ, ಒಂದೇ ಸಲ ಎಲ್ಲದ್ರ ಬಗ್ಗೆ ಮಾಡೋಕ್ಕಾಗಲ್ಲ. ಸೊ thank you ಈ ಇನ್ಫಾರ್ಮೇಶನ್ ಅನ್ನು ಕೇಳಿದ್ದಕ್ಕೆ. ವಿಡಿಯೋ ಇಷ್ಟ ಆದರೆ ಜಾಸ್ತಿ ಜಾಸ್ತಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲನ್ನು ನೋಡಿ ಸಪೋರ್ಟ್ ಮಾಡಿ. ಇನ್ನೊಂದು, ನಾನು ನೈಟ್ ಕ್ರೀಮ್ ಯೂಸ್ ಮಾಡ್ತಾ ಇದ್ದೀನಿ, ಅದು ತುಂಬ ಎಫೆಕ್ಟಿವ್ ಆಗಿದೆ. ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಯಾರಿಗಾದ್ರೂ ಹೆಲ್ಪ್ಫುಲ್ ಆಗೋ ಆಗ್ಬೋದು ಅನ್ನೋದಕ್ಕೋಸ್ಕರ. ಹಾಗೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದನ್ನ ಬ್ಯಾಕ್ ಕ್ಯಾಮರಾದಲ್ಲಿ ತೋರಿಸ್ಬಿಟ್ಟು ವಿಡಿಯೋನ ಎಂಡ್ ಮಾಡ್ತೀನಿ. ಹಾಗೆ ನೆಕ್ಸ್ಟ್ ವಿಡಿಯೋಗಾಗಿ ವೇಟ್ ಮಾಡಿ. ಎಲ್ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.